ಸರ್ಕಾರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಹೊಸದಾಗಿ ವೈದ್ಯರು ಹಾಗೂ ಸಿಬ್ಬಂದಿಗಳು ಬರುವವರೆಗೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನು ಬಂದ್ ಮಾಡಿ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯನ್ನು ಯಥಾಸ್ಥಿತಿಯಲ್ಲಿ ಪ್ರಾರಂಭಿಸಲು AIMIM ಜಿಲ್ಲಾಧ್ಯಕ್ಷ ಅಬ್ದುಲ್ ಜಮಾದಾರ್ ಒತ್ತಾಯಿಸಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಟಿಪ್ಪು ಸುಲ್ತಾನ್ ವೃತ್ತದ ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿರುವ ಅವರು, ರಾಜ್ಯದಲ್ಲಿ ಸಾರ್ವಜನಿಕ ಆಸ್ಪತ್ರೆ ವೈದ್ಯರ ವರ್ಗಾವಣೆ ಹಿನ್ನೆಲೆಯಲ್ಲಿ ಆಸ್ಪತ್ರೆಯಲ್ಲಿ ಗೊಂದಲದ ವಾತಾವರಣ ಸೃಷ್ಟಿಯಾಗಿದೆ. ಇವತ್ತಿನ ದಿನ ಜಮಖಂಡಿಯ ಸರ್ಕಾರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಉದ್ಘಾಟನೆಯಾಗಿ ಎರಡು ವರ್ಷಗಳು ಕಳೆದಿವೆ. ಇದು ನ್ಯಾಷನಲ್ ಹೆಲ್ತ್ ಮಿಷನ್ ಪ್ರೋಗ್ರಾಂ ಅಡಿಯಲ್ಲಿ ನಡೆಯುತ್ತಿರುವ ಸ್ಕೀಮ್. ಆ ಸ್ಕೀಮ್ ಪ್ರಕಾರ ವಿವಿಧ ಹುದ್ದೆಗಳು ಭರ್ತಿಯಾದ ನಂತರ ಉದ್ಘಾಟನೆ ಮಾಡಬೇಕಾಗಿತ್ತು. ಆದರೆ ಇವತ್ತಿನವರೆಗೂ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರನ್ನ ಬಳಸಿಕೊಂಡು ಕಾರ್ಯನಿರ್ವಹಿಸುತ್ತಿರುವುದರಿಂದ ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಹಾಗೂ ವೈದ್ಯರಿಗೆ ಸಮಸ್ಯೆ ಆಗ್ತಾ ಇದೆ. ಇದು ಕಾನೂನು ಬಾಹಿರ ನಡೀತಾ ಇದೆ ಎಂದು ಆರೋಪಿಸಿದ್ದಾರೆ. ಆದ್ದರಿಂದ ನಮ್ಮ ಉದ್ದೇಶ ಇಷ್ಟೇ, ಸರ್ಕಾರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನು ಬಂದ್ ಮಾಡಿ ಸಾರ್ವಜನಿಕ ಆಸ್ಪತ್ರೆಯನ್ನು ಯಥಾಸ್ಥಿತಿಯಲ್ಲಿ ಪ್ರಾರಂಭಿಸಬೇಕು ಎಂದು ಆಗ್ರಹಿಸಿದರು. ಭಾರತದ ಆರೋಗ್ಯ ಸೇವೆಯ ಪ್ರಧಾನ ಕಾರ್ಯದರ್ಶಿ ಹರ್ಷ ಗುಪ್ತಾ ಅವರಿಗೆ ಮನವಿ ಕೂಡ ಸಲ್ಲಿಸಲು ತಯಾರಿ ನಡೆಸಿದ್ದೇವೆ ಅಂತ ತಿಳಿಸಿದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ AIMIMನ ನಗರ ಘಟಕದ ಅಧ್ಯಕ್ಷ ಅಮನ್ ಅವಟಿ, ಉಪಾಧ್ಯಕ್ಷ ಅಬ್ದುಲ್ ವಾಹಿದ್ ನಾಯ್ಕವಾಡಿ ಉಪಸ್ಥಿತರಿದ್ದರು.
ಜಮಖಂಡಿಯಲ್ಲಿರುವ ಒಂದು ಆಸ್ಪತ್ರೆಯ ವಿಷಯದಿಂದ ಈ ಪ್ರೆಸ್ ಮೀಟ್ ಮಾಡುವ ಮುಖಾಂತರ ಸಾರ್ವಜನಿಕರಲ್ಲಿ ಮತ್ತು ಅಧಿಕಾರಿಗಳಲ್ಲಿ ವಿನಂತಿ. ಯಾಕಂತಂದರೆ ಸುಮಾರು ಒಂದು ಎರಡು ಮೂರು ತಿಂಗಳದಿಂದ ಏನು ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿಗಳಾದಂಥ ಹರ್ಷ ಗುಪ್ತಾ ಅವರು ಏನೀಗ ಜಸ್ಟ್ ಟ್ರಾನ್ಸ್ಫರ್ ಆರ್ಡರ್ಸ್ ಏನು ಮಾಡಿದ್ದಾರೆ, ಆ ಆರ್ಡರ್ ನಂತರ ಬಹಳಷ್ಟು ಜಮಖಂಡಿಯಲ್ಲಿ ಆಗಲಿ ಅಥವಾ ಕರ್ನಾಟಕ ರಾಜ್ಯದಲ್ಲಿ ರಾಜ್ಯಗಳಲ್ಲಿ ಆಗಲಿ ಕರ್ನಾಟಕ ರಾಜ್ಯದಲ್ಲಿ ಆಗಲಿ ಬಹಳಷ್ಟು ವಾತಾವರಣಗಳನ್ನು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಆಗುತ್ತಿದ್ದು. ಇವತ್ತು ವಿಷಯ ಜಮಖಂಡಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಬಗ್ಗೆ. ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಉದ್ಘಾಟನೆಯಾಗಿ ಸುಮಾರು ಎರಡು ವರ್ಷ ಆಗಿದೆ. ಅದು ನ್ಯಾಷನಲ್ ಹೆಲ್ತ್ ಮಿಷನ್ ಪ್ರೋಗ್ರಾಮ್ ಅನುದಾನ ಅಡಿಯಲ್ಲಿ ನಡೆಯುತ್ತಿದ್ದು ಒಂದು ಸ್ಕೀಮು. ಆ ಸ್ಕೀಮಿನ ಪ್ರಕಾರ ಆಸ್ಪತ್ರೆಯಲ್ಲಿ ಸುಮಾರು ಹನ್ನೆರಡು ವೈದ್ಯರು ಮತ್ತು ಒಂದು ಇಪ್ಪತ್ತ ನಾಲ್ಕು ಸಿಬ್ಬಂದಿ ವರ್ಗಗಳು ಮತ್ತು S D A, F D A ಮತ್ತು ಅದೇ ಆಸ್ಪತ್ರೆಗೆ ಸಂಬಂಧಪಟ್ಟಂಥ C M O C M O chief medical officer ಇರಬೇಕು. ಆದರೂ ಇನ್ನೂ ಥರ ಆ ಥರ ಯಾವುದೇ ಅಲ್ಲಿ ಅಪಾಯಿಂಟ್ಮೆಂಟ್ ಆಗಲಿ ಅಥವಾ ಹೊಸ ಸ್ಟಾಫ್ ಆಗಲಿ ಬಂದು ಕೆಲಸ ಮಾಡ ಮಾಡುತ್ತಿಲ್ಲ. ಮತ್ತು ಈಗ ನಾವು ಸುಮಾರು ಒಂದು ಎರಡು ವರ್ಷದಿಂದ ನೋಡ್ಲಾಕತ್ತಿದ್ದೀವಿ, ಅದು ಕಾನೂನು ಬಾಹಿರವಾಗಿ ಆಕ್ಚುಲಿ ಉದ್ಘಾಟನೆಗೊಂಡಿದೆ. ಯಾಕಂತಂದ್ರೆ ಈಗ ಕರ್ನಾಟಕದಲ್ಲಿ ಯಾವುದೇ ಆ ಆಸ್ಪತ್ರೆಗಳು ಅದಾವು, ಅದರಲ್ಲಿ ಆಲ್ರೆಡಿ ಹೊಸ ಸ್ಟಾಫ್ ಬಂದ ನಂತರನ ಉದ್ಘಾಟನೆಗೊಂಡವೆ. ನಮ್ಮ ಜಮಖಂಡಿ ನಗರದಲ್ಲಿ ಆ ಥರ ಆಗಿಲ್ಲ. ಮತ್ತು ಆ ಆಸ್ಪತ್ರೆಯಲ್ಲಿ ಈಗ ಈಗ ಜಸ್ಟ್ ಅಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅಧಿಕಾರಿಗಳು ಆಗಲಿ ಅಥವಾ ವೈದ್ಯರು ಆಗಲಿ ಅಥವಾ ಸಿಬ್ಬಂದಿಗಳು ಆಗಲಿ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯಿಂದ ಬಂದು ಅಲ್ಲಿ ಡ್ಯೂಟಿ ಮಾಡ್ಲಾಕತ್ತಿತ್ತು. ಇದು ಬಹಳ ಖಂಡನೀಯ. ಯಾಕಂತಂದ್ರೆ ಹೊಸ ಸ್ಟಾಫ್ ಇಲ್ಲಾರ್ದಕ್ಕ ಹಳೆ ಆಸ್ಪತ್ರೆಯನ್ನು ಬಂದ್ ಮಾಡುವ ಪೊಸಿಷನ್ ನಲ್ಲಿ ನೀವು ಇದ್ದೀರಿ ಇವತ್ತ. ಮತ್ತು ಅದೇ ಸ್ಟಾಫ್ ಅನ್ನು ಕರ್ಕೊಂಡು ಬಂದು ಇಲ್ಲಿ ಎಂ ಸಿ ಎಚ್ ನಲ್ಲಿ ಸಿಬ್ಬಂದಿಗಳು ವರ್ಕ್ ಮಾಡ್ಲಾಕತ್ತಿದ್ದು. ಹಾಗೂ ಇನ್ನಿತರ ಬಹಳ ಈಗ ವರ್ಗಾವಣೆಗೊಂಡಿರುವ ನಮ್ಮ ಆಸ್ಪತ್ರೆ ರೇಡಿಯಾಲಜಿಸ್ಟ್ ಆಗಲಿ ಮತ್ತು ಆರ್ಥೋಪೆಡಿಕ್ ಆಗಲಿ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯಿಂದ ಮತ್ತು ಡಿ ಬಿ ಟಿ ಡಯ ಗೈನಕಾಲಜಿಸ್ಟ್ ಆಗಲಿ, ಇವರು ಯಾರೂ ಬಂದು ಇನ್ನೂ ತನಕ ಡ್ಯೂಟಿಗೆ ಜಾಯಿನ್ ಆಗ್ಲಕತ್ತಿಲ್ಲ. ನಾವು ಮೇಲ್ನೋಟಕ್ಕೆ ಅನಿಸೋ ಮಟ್ಟಿಗೆ ಅವರು ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಗೆ ಬರಬೇಕು. ಆದರೆ ಇಲ್ಲಿ ಏನ್ ನಡೀಲಾಗ್ತಿದೆ ಅಂದ್ರೆ ಜಮಖಂಡಿನಲ್ಲಿ ಯಾವುದೇ ಒಂದು ರಾಜಕಾರಣಿ ಪ್ರೆಷರ್ ಆಗಲಿ ಅಥವಾ ಅಧಿಕಾರಿಗಳು ತಮ್ಮ ದುರುಪಯೋಗವನ್ನು ಉಬಿಸ್ ಉಪಯೋಗಿಸಿಕೊಂಡು ಏನು ಮಾಡ್ಲಾಗ್ತಿದ್ದಾರೆ ಅಂದ್ರೆ ಅದು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಅವ್ರಿಗೆ ಡ್ಯೂಟಿ ಮಾಡಿಸ್ಲಾಗ್ತಿದ್ದಾರೆ. ಚೀಫ್ ಮೆಡಿಕಲ್ ಆಫೀಸರ್ನು ಏನಿದಾರಲ್ಲ ಸಿ ಎಂ ಮುದ್ದೇಗೌಡ ಅವರು, ಅವರು ತಮ್ಮ ಕಾರ್ಯಾಲಯವನ್ನು ಈಗ ಎಂ ಸಿ ಎಚ್ ನಲ್ಲಿ ಮಾಡ್ಕೊಂಡಿದ್ದಾರೆ. ಅದು ಅನ್ಅಫಿಷಿಯಲಿ ಆಕ್ಚುಲಿ. ಯಾಕಂತಂದ್ರೆ ಇಲ್ಲಿ ಬರೋರು ಎಲ್ಲರೂ ಹೊಸದಾಗಿನೇ ಬರಬೇಕು, ಹಳೆದವರಿಗೆ ಶಿಫ್ಟಿಂಗ ಮತ್ತು ವರ್ಗಾವಣೆ ಯಾವುದೇ ತರ ಇಲ್ಲ. ಆದ ಕಾರಣ ನಾವು ಜಮಖಂಡಿಯ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ನಾನು ಈಗಾಗಲೇ ಲೆಟರ್ನ್ನು ಬರೆದಿದ್ದೇನೆ ಕಾರ್ಯದರ್ಶಿಗಳಿಗೆ. ಏನಂತಂದ್ರೆ ಇದು ಎಂ ಸಿ ಎಚ್ ಏನು ಹಾಸ್ಪಿಟಲ್ ಈಗ ಸ್ಟಾರ್ಟ್ ಇದೆ ಅಲ್ಲ, ಇದು ಅನ್ಅಫಿಷಿಯಲಿ ಓಪನಿಂಗ್ ಆಗಿದೆ, ಉದ್ಘಾಟನೆ ಆಗಿದೆ. ಇದಕ್ಕೆ ತಕ್ಷಣ ಸ್ಥಿತಿಗೊಳಿಸಿ ನಮ್ಮ ಜಮಖಂಡಿ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯನ್ನು ಈಗ ಎಷ್ಟು ಸಿಬ್ಬಂದಿಗಳದಾವ, ಎಷ್ಟು ಡಾಕ್ಟರ್ಸ್ಗಳದಾವ ಮತ್ತು ಹೆರಿಗೆ ಈಗ ಜಸ್ಟ್ ಅಲ್ಲಿ ನೋಡುದು ಬಿಟ್ಟು ಇವ್ರು ಇಲ್ಲಿ ನೋಡುದು ಯಾರು ಡಾಕ್ಟರ್ಸ್ ಇಲ್ಲ ಅಂತ ಹೇಳಿ ಕಳಿಸ್ಲಾಗ್ತಿದ್ದಾರೆ. ಮತ್ತು ಟೆಂಡರ್ ಬೇಸ್ ನಲ್ಲಿ ತಗೊಂಡಂತಹ ಡಾಕ್ಟರ್ಸ್ಗಳನ್ನು ಈಗ ಅವ್ರ ಟೆಂಡರ್ ನಲ್ಲಿ ಬಿಟ್ಟು ಹೋಗಿದ್ದಾರೆ. ಮತ್ತು ಅವ್ರಿಗೆ ರಿಟರ್ನ್ ನೀವು ಈ ಟೈಮ್ ನಲ್ಲಿ ಸರ್ಕಾರದಿಂದ ಪರ್ಮನೆಂಟ್ ಡಾಕ್ಟರ್ಸ್ ಇದ್ದವರು ವರ್ಗಾವಣೆಗೊಂಡ ನಂತರ ಟೆಂಡರ್ ಬೇಸ್ ನಲ್ಲಿ ಇದ್ದವರೇ ಹಾಸ್ಪಿಟಲ್ಗೆ ನಡ್ಸ್ಕೊತ ಹೋಗ್ಬೇಕು. ಇವರೇ ಈ ಟೈಮ್ ನಲ್ಲಿ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ಮತ್ತೆ ಮುಂದಿನ ಸಲ ಇವ್ರಿಗೆ ಯಾಕೆ ತಗೋತೀರಿ ನೀವು? ಟೆಂಡರ್ ಬೇಸ್ ನಲ್ಲಿ ಇದ್ದವ್ರಿಗೆ ಇವ್ರಿಗೆ ಯಾಕೆ ಅವಕಾಶ ಮಾಡ್ಕೊಡ್ಲಾಗ್ತೀರಿ ಮತ್ತೊಮ್ಮೆ ತಗೊಳ್ಳೋದು? ಈ ಟೆಂಡರ್ ಬೇಸ್ ನಲ್ಲಿ ಈಗ ಯಾರು ಹೋಗ್ತಾರಲ್ಲ ರಿಸೈನ್ ಕೊಟ್ಟು ಅವ್ರಿಗೆ ಅಲ್ಲೇ ಕಳಿಸ್ಬಿಡಿ, ಬೇರೆದವ್ರು ಡಾಕ್ಟರ್ಸ್ಗೆ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳಿ ಟೆಂಡರ್ ಬೇಸ್ ನಲ್ಲಿ ಮಾಡ್ಕೊಳ್ಳೋದಿದ್ದಾರೆ. ಮತ್ತು ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ಮೊದಲು ಅದನ್ನ ಸ್ಟಾರ್ಟ್ ಆಗಬೇಕು. ಅಲ್ಲಿ ಏನು ಮೊದಲು ರುಟೈನ್ ಏನಿತ್ತಲ್ಲ ಹಳಿ ಸ್ಟಾಪ್, ಅದನ್ನ ಅಲ್ಲೇ ರುಟೈನ್ ಮಾಡ್ಕೋಬೇಕು. ಇದು ಹೊಸ ಸ್ಟಾಪ್ ಬರುವಟ್ಟಿಗೆ ಇದು ಆಸ್ಪತ್ರೆ ಬಂದ್ ಮಾಡಬೇಕು, ಸ್ಥಿತಿಗೊಳಿಸಬೇಕು. ಈ ಮುಖಾಂತರ ಪ್ರೆಸ್ಸಿನ ಮುಖಾಂತರ ನಾವು ಸಾರ್ವಜನಿಕರಲ್ಲಿ ಮತ್ತು ಅಧಿಕಾರಿಗಳಲ್ಲಿ ಕೇಳ್ಕೊಳಕ್ತಿದ್ವಿ.